ರಾಜ್ಯದ ರೈತ ಬಾಂಧವರಿಗೆ ನಮಸ್ಕಾರ. ರೈತ ಸಮುದಾಯಕ್ಕೆ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಪ್ರಮುಖವಾದ ಸುದ್ದಿ ಸಿಗಲಿದೆ. ಹೌದು, ರಾಜ್ಯದಲ್ಲಿ ಮುಂಗಾರು ಪ್ರಾರಂಭವಾಗಿದ್ದು ಈ ವರ್ಷದ ಮುಂಗಾರು ಚೆನ್ನಾಗಿದೆ ಎಂದು ಈಗಾಗಲೇ ಹವಾಮಾನ ಆಧಾರಿತ ತಿಳಿಸಿದ್ದು, ರೈತರಿಗೆ ಬೇಕಾಗುವಷ್ಟು ಮಳೆಯೂ ಕೂಡ ಆಗಲಿದೆ ಎಂಬ ಮಾಹಿತಿ ತಿಳಿದು ಬಂದಿದೆ. ರೈತರು ಬಿತ್ತನೆಯನ್ನ ಮಾಡಬೇಕಿದ್ದಲ್ಲಿ ತುಂಬಾನೇ ಯೋಚನೆ ಮಾಡಬೇಕಾಗುತ್ತದೆ. ಹೌದು, ಈ ಸಾಲಿನಲ್ಲಿ ಯಾವ ಒಂದು ಬೆಳೆಯನ್ನ ಬೆಳೆದಲ್ಲಿ ಎಷ್ಟು ಬೆಲೆ ಸಿಗುತ್ತದೆ ಹಾಗೂ ಆ ಬೆಳೆ ಬೆಳೆಯುತ್ತದೆಯೋ ಅಥವಾ ಇಲ್ಲವೋ, ಇದರ ಜೊತೆಗೆ ಯಾವ ಕಂಪನಿಯಿಂದ ಬೀಜವನ್ನ ಖರೀದಿಯನ್ನ ಮಾಡಬೇಕು, ಹೀಗೆ ಬಿತ್ತನೆಯನ್ನ ಮಾಡುವಾಗ ರೈತನಿಗೆ ತುಂಬಾನೇ ಪ್ರಶ್ನೆ ಇರುತ್ತದೆ. ರೈತ ಬಿತ್ತನೆಯನ್ನ ಮಾಡುವಾಗ ವಿವಿಧ ಕಂಪನಿಯಿಂದ ಬಿತ್ತನೆಯ ಬೀಜವನ್ನ ಪಡೆಯುತ್ತಾನೆ. ಆದರೆ ಕಂಪನಿಯಿಂದ ಯಾವುದೇ ರೀತಿಯ ಬಿತ್ತನೆಯ ಬೀಜ ಸರಿಯಾಗಿ ಬರಲಿಲ್ಲವೆಂದಲ್ಲಿ ರೈತ ಚಿಂತೆಗೂ ಕೂಡ ಒಳಗಾಗುತ್ತಾನೆ. ಕಂಪನಿಗಳಿಂದ ಬಿತ್ತನೆಯ ಬೀಜವನ್ನ ಖರೀದಿ ಮಾಡಿ ಬಿತ್ತನೆಯಾದ 1 ಅಥವಾ 2 ತಿಂಗಳಿನಲ್ಲೂ ಬಿತ್ತನೆಯ ಬೀಜ ಒಡೆಯದೆ ಬೆಳೆ ಬರದೇ ಇದ್ದಲ್ಲಿ ರೈತ ಚಿಂತೆಗೂ ಕೂಡ ಈಡಾಗುತ್ತಾನೆ. ಈ ರೀತಿ ರೈತ ಬಿತ್ತನೆಯನ್ನ ಮಾಡುವಾಗ ಈ ಒಂದು ಮುಂಗಾರು ಸಮಯದಲ್ಲಿ ತುಂಬಾನೇ ಹುಷಾರಾಗಿರಬೇಕು. ಹಾಗೆ ನೀವು ಒಂದು ರಿಜಿಸ್ಟರ್ ಕಂಪನಿಯಿಂದಲೇ ಬಿತ್ತನೆಯ ಬೀಜಗಳನ್ನ ಪಡೆದುಕೊಳ್ಳಬೇಕಾಗುತ್ತದೆ. ಹಾಗೆ ಯಾವುದೇ ರೀತಿಯ ಒಂದು ಕಂಪನಿಯಿಂದ ನೀವು ಬಿತ್ತನೆಯ ಬೀಜಗಳನ್ನ ಪಡೆದು ಬಿತ್ತನೆಯ ಬೀಜ ಒಡೆಯದೇ ಇದ್ದಲ್ಲಿ, ಫಸಲು ಸರಿಯಾಗಿ ಬರದೇ ಇದ್ದಲ್ಲಿ ಆ ಕಂಪನಿಯ ವಿರುದ್ಧ ನೀವು ದೂರನ್ನ ಕೂಡ ಸಲ್ಲಿಸಬಹುದಾಗಿದೆ. ಬನ್ನಿ, ಇದೀಗ ಪಿಎಂ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಯ ಮಾಹಿತಿಗಾಗಿ ರೈತರು ಕಾಯುತ್ತಿದ್ದು ಈ ಒಂದು ಯೋಜನೆಯ ಬಗ್ಗೆ ಮಾಹಿತಿಯನ್ನ ಕೂಡ ನೋಡೋಣ. ಅದಕ್ಕೂ ಮುಂಚೆ ನೀವು ಈ ಒಂದು 2025 ಹಾಗೂ 26ನೇ ಒಂದು ಸಾಲಿನಲ್ಲಿ ಮುಂಗಾರು ಅವಧಿಯಲ್ಲಿ ಯಾವ ಬೆಳೆಯನ್ನ ಬೆಳೆದಿದ್ದೀರಾ, ನಿಮ್ಮ ಜಿಲ್ಲೆಯ ಸಮೇತ ನೀವು ತಿಳಿಸಬಹುದಾಗಿದೆ. ಬನ್ನಿ, ಇದೀಗ ಪಿಎಂ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆ ಕುರಿತು ಮಾಹಿತಿಯನ್ನ ನೋಡೋಣ. ಪಿಎಂ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಯಡಿಯಲ್ಲಿ ರೈತ ವರ್ಷಕ್ಕೆ 6,000 ರೂಪಾಯಿ ಮೊತ್ತವನ್ನ ಪಡೆಯುತ್ತಾನೆ. ಅಂದರೆ ಪ್ರತಿ ತಿಂಗಳು ರೈತನ ಬ್ಯಾಂಕ್ ಖಾತೆಗೆ 500 ರೂಪಾಯಿ ಜಮೆಯಾದಂತೆ. ಹೌದು, ಈ ಒಂದು ಕಂತಿನ ಮೊತ್ತವನ್ನ ಮೋದಿ ಸರ್ಕಾರ ಪ್ರತಿ 4 ತಿಂಗಳಿಗೊಮ್ಮೆ ರೈತನ ಬ್ಯಾಂಕ್ ಖಾತೆಗೆ ತಲುಪಿಸುತ್ತದೆ. ಇದೀಗ ರೈತ 20ನೇ ಕಂತಿಗಾಗಿ ಕಾತುರದಿಂದ ಕಾದು ಕುಳಿತಿದ್ದಾನೆ. ಹೌದು, 2025 ಫೆಬ್ರವರಿ 24ರಂದು ರೈತನ ಬ್ಯಾಂಕ್ ಖಾತೆಗೆ 19ನೇ ಕಂತಿನ ಮೊತ್ತವನ್ನ ಜಮೆಯನ್ನ ಮಾಡಲಾಗಿತ್ತು. ಇದೀಗ 20ನೇ ಕಂತಿನ 2,000 ರೂಪಾಯಿ ಮೊತ್ತ ರೈತನ ಬ್ಯಾಂಕ್ ಖಾತೆಗೆ ಅತಿ ಶೀಘ್ರದಲ್ಲೇ ತಲುಪಲಿದೆ ಎಂಬ ಮಾಹಿತಿಯೂ ಕೂಡ ತಿಳಿದು ಬಂದಿದೆ. ಈಗಾಗಲೇ ಯಾವ ಯಾವ ರೈತರ ಬ್ಯಾಂಕ್ ಖಾತೆಗೆ 20ನೇ ಕಂತಿನ ಮೊತ್ತವನ್ನ ಜಮೆಯನ್ನ ಮಾಡಬೇಕು ಎಂದು ಲಿಸ್ಟ್ ಅನ್ನ ಕೂಡ ಪ್ರಿಪೇರ್ ಅನ್ನ ಮಾಡಲಾಗಿದೆ. ಪ್ರತಿಯೊಂದು ಕಂತಿನ ಮೊತ್ತ ಜಮೆಯಾಗಲು ಅಂದರೆ 2,000 ರೂಪಾಯಿ ಜಮೆಯಾಗುವ ಮೊದಲು ಕೇಂದ್ರ ಸರ್ಕಾರ ರಾಜ್ಯಗಳಿಗೆ ಆದೇಶವನ್ನ ನೀಡುತ್ತದೆ ರೈತರ ಒಂದು ದಾಖಲಾತಿಯನ್ನ ಚೆಕ್ ಮಾಡಲು. ಈ ಕೆವೈಸಿ ಆಗಿದೆಯೋ ಅಥವಾ ಇಲ್ಲವೋ, ಇದರ ಜೊತೆಗೆ ಯಾರು ಅನರ್ಹ ರೈತರು ಇದ್ದಾರೆ ಅವರನ್ನ ತೆಗೆದುಹಾಕಲು ಆದೇಶವನ್ನ ನೀಡುತ್ತದೆ. ಇದರ ಜೊತೆಗೆ ಹೆಚ್ಚು ಆದಾಯವನ್ನ ಹೊಂದಿರುವ ರೈತರನ್ನ ಪಟ್ಟಿಯಿಂದ ತೆಗೆದು ಕೂಡ ಹಾಕಲಾಗುತ್ತದೆ. ಈ ರೀತಿ ಪ್ರತಿ ಕಂತಿನ ಮೊತ್ತವೂ ಕೂಡ ಬರುವುದಕ್ಕಿಂತ ಮುಂಚೆ ರೈತರ ಪಟ್ಟಿಯನ್ನ ಬಿಡುಗಡೆಯನ್ನ ಮಾಡಲಾಗುತ್ತದೆ. ಅದರಲ್ಲಿ ಹೆಚ್ಚಿನ ಆದಾಯ ಉಳ್ಳ ರೈತರು ಹಾಗೆ ಈ ಕೆವೈಸಿ ಮಾಡದೇ ಇರುವ ರೈತರು, ಇದರ ಜೊತೆಗೆ 5 ಎಕರೆಗಿಂತ ಹೆಚ್ಚು ಜಮೀನನ್ನ ಹೊಂದಿರುವ ರೈತರು, ಒಂದೇ ಕುಟುಂಬದಿಂದ ಅಧಿಕ ರೈತರು ಏನಾದರೂ ಯೋಜನೆಯ ಲಾಭವನ್ನ ಪಡೆದುಕೊಳ್ಳುತ್ತಿದ್ದಲ್ಲಿ ಅಂತಹ ರೈತರನ್ನ ರೈತರ ಒಂದು ಪಟ್ಟಿಯಿಂದ ಕೇಂದ್ರ ಸರ್ಕಾರ ತೆಗೆದುಹಾಕಲು ರಾಜ್ಯಗಳಿಗೆ ಸೂಚನೆಯನ್ನ ಕೂಡ ನೀಡುತ್ತದೆ. ಅದರಂತೆ ಇದೀಗ 20ನೇ ಕಂತಿನ ಒಂದು ಪಟ್ಟಿಯು ಕೂಡ ತಯಾರಾಗಿದ್ದು, ಯಾವ ಯಾವ ರೈತರ ಬ್ಯಾಂಕ್ ಖಾತೆಗೆ ಹಣ ಜಮೆಯಾಗುತ್ತದೆ ಎಂಬ ಮಾಹಿತಿಯು ಕೂಡ ಬಂದಿದೆ. ಹೌದು, ಹೇಗೆ ಚೆಕ್ ಮಾಡಬೇಕು ಎಂದು ನಿಮಗೆ ಈ ಹಿಂದಿನ ವಿಡಿಯೋದಲ್ಲೂ ಕೂಡ ತಿಳಿಸಲಾಗಿದೆ. ಪಟ್ಟಿಯನ್ನ ಚೆಕ್ ಮಾಡುವುದು. ಇದೀಗ 20ನೇ ಕಂತು ರೈತನ ಬ್ಯಾಂಕ್ ಖಾತೆಗೆ ಯಾವಾಗ ಜಮೆಯಾಗಲಿದೆ ಎಂದಲ್ಲಿ ಇದೇ ಜುಲೈ ತಿಂಗಳ ಅಂತ್ಯದ ಒಳಗಾಗಿಯೇ ರೈತನ ಬ್ಯಾಂಕ್ ಖಾತೆಗೆ ಹಣ ಜಮೆ ಆಗುವ ಸಾಧ್ಯತೆ ಇದೆ ಎಂದು ಮಾಧ್ಯಮದ ವರದಿಯ ಮುಖಾಂತರ ತಿಳಿದು ಬಂದಿದೆ. ಇದೇ ಜುಲೈ 22ರ ಒಳಗೆ ರೈತನ ಬ್ಯಾಂಕ್ ಖಾತೆಗೆ 20ನೇ ಕಂತು ಜಮೆಯಾಗಲಿದೆ. ನರೇಂದ್ರ ಮೋದಿಜಿಯವರು ಒಂದು ಕಾರ್ಯಕ್ರಮದ ಮುಖಾಂತರ ರೈತನ ಬ್ಯಾಂಕ್ ಖಾತೆಗೆ ಡಿಬಿಟಿ ಮುಖಾಂತರ ಈ ಒಂದು ಮೊತ್ತವನ್ನ ಜಮೆಯನ್ನ ಮಾಡಲಿದ್ದಾರೆ. ಈ ಮೊತ್ತ ರಾಜ್ಯದ ಒಟ್ಟು 40ರಿಂದ 45 ಲಕ್ಷ ರೈತರ ಖಾತೆಗೆ ಜಮೆಯಾಗುವ ಸಾಧ್ಯತೆ ಇದೆ ಎಂದು ಅಂದಾಜನ್ನ ಕೂಡ ಮಾಡಲಾಗುತ್ತದೆ. ಈ ಒಂದು ಕಂತನ್ನ ಬಿಡುಗಡೆಯನ್ನ ಮಾಡಲು ದೇಶದ ಒಟ್ಟು 9ರಿಂದ 11 ಕೋಟಿ ರೈತರ ಖಾತೆಗೆ ಹಣವನ್ನ ಜಮೆ ಮಾಡಲು ಕೇಂದ್ರ ಸರ್ಕಾರ ಬರೋಬ್ಬರಿ 20,000 ಕೋಟಿ ರೂಪಾಯಿ ಅನುದಾನವನ್ನ ಬಿಡುಗಡೆಯನ್ನ ಮಾಡಿದೆ. ಒಟ್ಟಿನಲ್ಲಿ ರೈತರ ಖಾತೆಗೆ ಅತಿ ಶೀಘ್ರದಲ್ಲೇ ಕಂತಿನ ಮೊತ್ತ ಜಮೆಯಾಗಲಿದೆ. ಈಗಾಗಲೇ ನಿಮಗೆ ಹಿಂದಿನ 18 ಮತ್ತು 19ನೇ ಕಂತಿನ ಮೊತ್ತ ಜಮೆಯಾಗಿದ್ದಲ್ಲಿ ಕಮೆಂಟ್ನಲ್ಲೂ ಕೂಡ ನೀವು ಇತರೆ ರೈತರೊಂದಿಗೆ ಶೇರನ್ನ ಕೂಡ ಮಾಡಿಕೊಳ್ಳಬಹುದಾಗಿದೆ. ಫೆಬ್ರವರಿ ತಿಂಗಳಿನಲ್ಲಿ ಅತ್ಯಧಿಕ ರೈತರ ಬ್ಯಾಂಕ್ ಖಾತೆಗೆ ಅಂದರೆ 40 ಲಕ್ಷಕ್ಕಿಂತ ಅಧಿಕ ರೈತರ ಖಾತೆಗೆ 2,000 ರೂಪಾಯಿ ಮೊತ್ತವನ್ನ ಜಮೆಯನ್ನ ಮಾಡಲಾಗಿದೆ. ಒಟ್ಟಿನಲ್ಲಿ ರೈತ ಈ ಒಂದು ಕಂತಿಗಾಗಿ ಪ್ರತಿ 4 ತಿಂಗಳು ಕಾಯಬೇಕಾಗುತ್ತದೆ. 4 ತಿಂಗಳಿಗೊಮ್ಮೆ ಈ ಮೊತ್ತವನ್ನ ರೈತರ ಖಾತೆಗೆ ನೇರವಾಗಿ ಜಮೆಯನ್ನ ಕೂಡ ಮಾಡಲಾಗುತ್ತದೆ. ಮೊದಲು ರೈತನಿಗೆ 1 ರೂಪಾಯಿ ಹಾಕಿದಲ್ಲಿ ಅದರಲ್ಲಿ 25 ಪೈಸೆ ಕೂಡ ಸಿಗುತ್ತಿರಲಿಲ್ಲ. ಇದೀಗ ಕೇಂದ್ರ ಸರ್ಕಾರ 2,000 ರೂಪಾಯಿ ಜಮೆ ಮಾಡಿದಲ್ಲಿ 2,000 ರೂಪಾಯಿ ಮೊತ್ತವೂ ಕೂಡ ರೈತನ ಬ್ಯಾಂಕ್ ಖಾತೆಗೆ ನೇರವಾಗಿ ಜಮೆಯಾಗುತ್ತದೆ. ಇದು ರೈತರಿಗೆ ತುಂಬಾನೇ ಅನುಕೂಲವಾದ ಒಂದು ಸುದ್ದಿಯಾಗಿದೆ. ಹಾಗೆ ಈ ಒಂದು ಯೋಜನೆಯು ಕೂಡ ತುಂಬಾನೇ ಅನುಕೂಲಕಾರಿಯಾಗಿದೆ. ಇವತ್ತಿಗೆ ಇಷ್ಟೇ ಫ್ರೆಂಡ್ಸ್, ಮತ್ತೆ ಸಿಗೋಣ ಮುಂದಿನ ಒಂದು ಹೊಸ ಸುದ್ದಿಯ ಜೊತೆಗೆ. ಅಲ್ಲಿ ತನಕ ಈ ಒಂದು ವಿಡಿಯೋನ ಲೈಕ್ ಮಾಡಿ, ಹಾಗೆ ನಿಮ್ಮ ಸ್ನೇಹಿತರೊಂದಿಗೆ ಈ ಒಂದು ವಿಡಿಯೋನ ಮರೆಯದೆ ಹಂಚಿಕೊಳ್ಳಿ. ವಿಡಿಯೋನ ಸಂಪೂರ್ಣವಾಗಿ ನೋಡಿದ್ದಕ್ಕೆ ಧನ್ಯವಾದ. ಮತ್ತೆ ಸಿಗೋಣ ಹೊಸ ಹೊಸ ಸುದ್ದಿಯ ಜೊತೆಗೆ.